Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಕಡೆಯ ಮಾಘ ಮಾಸದ ಭಾನುವಾರ. ಈ ಭಾನುವಾರಕ್ಕೆ ಅತೀತ ಶಕ್ತಿ ಅನ್ನೋದು ಇರೋದ್ರಿಂದ ಭಾನುವಾರದ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ನಮಗೆ ಅಭಿವೃದ್ಧಿ ಅನ್ನೋದಿಲ್ಲ, ಸುಖ ಶಾಂತಿ ನೆಮ್ಮದಿ ಅನ್ನೋದಿಲ್ಲ, ನಾವು ಏನು ಕೇಳ್ತಾ ಇದ್ದೀವಿ ಆ ಕಾರ್ಯ ನಡೀತಾ ಇಲ್ಲ, ಬಾಡಿಗೆ ಮನೆಗಳಲ್ಲಿದ್ದೀವಿ, ಸ್ವಂತ ಮನೆ ಅನ್ನೋದು ಆಸೆ ಇದೆ, ಎಷ್ಟೋ ದಿನಗಳಿಂದ ಆಗ್ತಾ ಇಲ್ಲ, ನಮ್ಮ ಸ್ಯಾಲ್ರಿ ಅಂದರೆ ನಮ್ಮ ಸಂಬಳ ಸರಿಯಾಗಿ ನಮಗೆ ಈ ಒಂದು ಜೀವನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಖುಷಿಯನ್ನು ನಾವು ನಮ್ಮ ಮಕ್ಳಿಗೂ ಕೂಡ ಹಂಚೋದಕ್ಕೂ ಕೂಡ ಈ ಸಂಬಳ ಸಾಕಾಗ್ತಾ ಇಲ್ಲ. ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಆ ಮುಖ್ಯವಾದಂಥ ದುಡ್ಡೇ ನಮಗೆ ಇಲ್ಲ, ಸಾಲ ಮಾಡ್ಕೊತಾ ಇದ್ದೀವಿ, ಬಡ್ಡಿ ಕಟ್ಟೋದಕ್ಕಾಗ್ತಾ ಇಲ್ಲ, ಸಾಲಗಾರರು ಮನೆಯ ಹತ್ತಿರ ಬರ್ತಾ ಇದ್ದಾರೆ, ಅದರ ಜೊತೆ ಆರೋಗ್ಯ ಸಮಸ್ಯೆಗಳು ಕೂಡ ಇದೆ, ಮನೆಯಲ್ಲಿ ಹೊಂದಾಣಿಕೆ ಅನ್ನೋದಿಲ್ಲ. ಎಲ್ಲಿ ದುಡ್ಡು ಕಾಸು ಕಡಿಮೆ ಆಗ್ತಾ ಇರುತ್ತೋ ಅಲ್ಲಿ ಸಂಬಂಧಗಳು ಕೂಡ ತುಂಬ ಚೆನ್ನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಒಂದೊಂದು ಕಡೆ ಮಾತ್ರ ಚೆನ್ನಾಗಿರುತ್ತೆ. ಯಾಕಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗಿಬಿಡುತ್ತೆ. ನಾವು ಕೇಳಿದ ವಸ್ತುಗಳು ತಗೊಂಡು ಬರದೇ ಇದ್ದಾಗ ಅಥವಾ ಅಗತ್ಯ ಇರುವಂಥ ಪ್ರತಿಯೊಂದು ಕೆಲಸನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಅಲ್ಲಿ ಕೋಪ ಜಾಸ್ತಿ ಇರುತ್ತೆ, ನಿರಾಸಕ್ತಿ ಅನ್ನೋದು ಇರುತ್ತೆ, ಒಂದು ತೃಪ್ತಿ ಅನ್ನೋ ಭಾವ ಇರೋದಿಲ್ಲ, ಎಲ್ಲ ಮರ್ತು ಬಿಡ್ತೀವಿ, ಏನು ನಮ್ಮ ಜೀವನ ಈ ಥರ ಆಗಿಬಿಟ್ಟಿದೆ ಅಂತಂದ್ಬಿಟ್ಟು ಒಂಥರ ಅತೃಪ್ತಿಯಿಂದ ಮನಸ್ಸು ಯಾವಾಗಲೂ ಕಷ್ಟದಲ್ಲೇ ಸಿಕ್ಕಾಕ್ಕೊಂಡಿರುತ್ತೆ. ಅದಕ್ಕೋಸ್ಕರ ಈ ಭಾನುವಾರದ ದಿನಗಳು ನಮಗೆ ಮೇಲಾಗಿ ಈ ಮಾಘ ಮಾಸದ ಕಡೆಯ ಭಾನುವಾರ ಸ್ನೇಹಿತರೆ, ಮಾಘ ಮಾಸದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಅತೀತ ಶಕ್ತಿಯನ್ನು ಹೊಂದಿರುತ್ತೆ. ಅದಕ್ಕೋಸ್ಕರ ಯಾಕಂದರೆ ನಾವು ನಮಗೆ ಲಕ್ಷ್ಮಿ ಬೇಕು ಅಂದರೆ ಶ್ರೀಮನ್ ನಾರಾಯಣನನ್ನು ನೆನೆಸ್ಕೊಳ್ಳೇಬೇಕು. ಆಗ ಮಾತ್ರನೇ ಆ ಮಾಡಿಕೊಳ್ಳುವ ಪರಿಹಾರಗಳು ಕೂಡ ನಂಬಿಕೆಯಿಂದ ಮಾಡಿಕೊಂಡಾಗ ಕೈ ಹಿಡಿಯುತ್ತೆ. ಮಾಘ ಮಾಸದ ಪೂರ್ತಿ ಆ ಮಾಸದಲ್ಲಿ ನಾವು ವಿಷ್ಣು ಸ್ವಾಮಿಯನ್ನು, ಲಕ್ಷ್ಮೀ ದೇವಿಯನ್ನು ಆರಾಧಿಸುವ ದಿನ ಆಗಿರೋದ್ರಿಂದ ಈ ದಿನ ಕಡೆಯದಾಗಿದೆ. ಈ ದಿನ ನೀವು ಈ ಒಂದು ಶಕ್ತಿದಾಯಕವಾದ ಪರಿಹಾರವನ್ನು ಮಾಡಿಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ಮಾನವ ಜೀವನದಲ್ಲಿ ಬರುವಂಥ ಕಷ್ಟ ನಷ್ಟಗಳನ್ನು ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಈ ಪರಿಹಾರ ಶಾಸ್ತ್ರಗಳು ತಿಳಿಸಿರುವಂಥ ವಿಧಾನವನ್ನು ನಾನು ಈ ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಚಿಕ್ಕದು ದೊಡ್ಡದು ಅನ್ನೋದು ಬರೋದಿಲ್ಲ, ನಾವು ಎಷ್ಟು ನಂಬಿಕೆಯಿಂದ ಮಾಡ್ಕೊಳ್ತೀವಿ ನೋಡಿ, ಅದರ ಮೇಲೆ ನಮ್ಮ ಕಾರ್ಯಗಳು ಯಾವ ಥರ ಆಗುತ್ತೆ ಅನ್ನೋದು, ಆ ಸಕ್ಸಸ್ಸು ಅನ್ನೋದು ತಂದುಕೊಡುವಂಥ ಪರಿಹಾರಗಳು ಇದಾಗುತ್ತೆ. ನಾವು ಎಷ್ಟೇ ದೊಡ್ಡದು ಮಾಡಿಕೊಂಡ್ರೂ ಕೂಡ ಅಲ್ಲಿ ನಂಬಿಕೆ ಇಲ್ಲ ಅಂದರೆ ವೇಸ್ಟ್ ಆಗಿಬಿಡುತ್ತೆ. ಎಷ್ಟು ಚಿಕ್ಕದು ಮಾಡ್ಕೊಂಡಾಗಲೂ ಕೂಡ ನಮಗೆ ನಂಬಿಕೆ ಅನ್ನೋದು ಅಪಾರವಾಗಿ ಇದೆ ಅಂತಂದರೆ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ನಮ್ಮ ಮೇಲೆ ಇರುತ್ತೆ. ಏನೋ ಕಷ್ಟಗಳು ಬಂದುಬಿಟ್ಟಿದೆ, ಕಷ್ಟಗಳು ಬಂದಿದ್ದ ತಕ್ಷಣ ನಮಗೆ ದೇವರಿಲ್ಲ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅಂತ ನಾವು ಅಂದ್ಕೊಳ್ಬಾರ್ದು. ಯಾಕೆ ಅಡೆತಡೆಗಳು ಅನ್ನೋದು ಬಂದಾಗ ಮಾತ್ರನೇ ನಮ್ಮ ಜೀವನ ಏನು, ನಮ್ಮ ಜೀವನದ ದಿಕ್ಕನ್ನು ನಾವು ಯಾವ ಕಡೆ ಕರ್ಕೊಂಡೋಗಬೇಕು, ಪ್ರತಿಯೊಂದು ನಮಗೆ ಒಂದು ಸ್ಪಷ್ಟತೆ ಅನ್ನೋದು ಗೊತ್ತಾಗುತ್ತೆ. ಒಂದು ಚಾಲೆಂಜ್ ಅನ್ನೋದು ನಾವು ತಗೊಳ್ಳೋದಕ್ಕೆ, ರಿಸೀವ್ ಮಾಡ್ಕೊಳ್ಳೋದಕ್ಕೆ ಇದು ಎಲ್ಲ ಕೂಡ ನಮಗೆ ಒಂದು ಪರೀಕ್ಷೆ ಅಂತ ಹೇಳ್ಬಹುದು. ಅದಕ್ಕೋಸ್ಕರ ಅತೀತ ಶಕ್ತಿ ಹೊಂದಿರುವಂಥ ಪರಿಹಾರ ಇದು ಸ್ನೇಹಿತರೆ. ಒಂದು ಗಾಜಿನ ಲೋಟ ತಗೊಳ್ಳಿ, ಒಂದು ಅರ್ಧ ಸ್ಪೂನ್, ನಾವು ತುಂಬ ನೀರು ತುಂಬಿಸ್ಕೊಂಡಾಗ ಅರ್ಧ ಸ್ಪೂನಷ್ಟು ನೀವು ಕುಂಕುಮ ಹಾಕಬೇಕಾಗುತ್ತೆ. ಕುಂಕುಮ ಹಾಕಿದ್ಮೇಲೆ ನಮಗೆ ಇದು ಕುಂಕುಮದ ನೀರಾಗುತ್ತೆ. ಇನ್ನು ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಲ್ವ, ಈ ಪೆಪ್ಪರನ್ನು ನೀವು ಚೆನ್ನಾಗಿ, ಅಂದರೆ ಅದು ಒಡೆದೋಗಿರಬಾರ್ದು, ಆ ಥರ ಇರುವಂಥ ಒಂದು ಕಾಳು ಮೆಣಸನ್ನು ಒಂದು 7 ತಗೊಳ್ಳಿ. ಈ ಶಕ್ತಿ ಇರುವಂಥ ಈ ವಸ್ತುಗಳನ್ನು ನಾವು ಇದರಲ್ಲಿ ಹಾಕಿದಾಗ ನಮಗೆ ಹಣಕಾಸಿನ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ. ಕಲ್ಲುಪ್ಪು ಅನ್ನೋದು ಒಂದು ಸ್ವಲ್ಪ, ಒಂದು ಇಡಿಯಷ್ಟಾದರೂ ಹಾಕಿ, ಇನ್ನು ಸ್ವಲ್ಪ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ. ಆಮೇಲೆ ಅದಾದಮೇಲೆ ಸ್ವಲ್ಪ ನೀವು ಅರಿಶಿಣವನ್ನು ಹಾಕಬೇಕು. ನೋಡಿ, ಈ ವಸ್ತುಗಳೆಲ್ಲವೂ ಕೂಡ ನಮಗೆ ಇರುವಂಥ ಕಷ್ಟಗಳು, ನಮ್ಮ ಜೀವನದಲ್ಲಿ ನಡೀತಾ ಇರುವಂಥ ನಷ್ಟಗಳನ್ನು ತುಂಬಿಸೋದಕ್ಕೆ, ಏನೇ ನಷ್ಟ ಇದ್ದರೂ ಕೂಡ ಅದನ್ನು ತುಂಬಿಸುತ್ತೆ. ಯಾಕಂದರೆ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಸುಮಾರು ಜನಕ್ಕೆ ಈ ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಏನು ದುಡ್ಡು ಕಾಸನ್ನು, ಅಂಥವರು ಕೂಡ ಇದನ್ನು ನಿಮ್ಮ ವ್ಯಾಪಾರದ ಸಂಸ್ಥೆಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಮನೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಪ್ರತಿಯೊಂದು ಕೂಡ ನಾವು ಕಷ್ಟ ನಷ್ಟ ಸುಖ ಸಂತೋಷ ಎಲ್ಲವನ್ನು ಕೂಡ ನಮ್ಮ ಮನೆಯ ಜೊತೆನೇ ನಾವು ಶೇರ್ ಮಾಡ್ಕೊಂಡಿರೋದ್ರಿಂದ ಮನೆಯೂ ಕೂಡ ಎಷ್ಟೋ ಕಷ್ಟಗಳನ್ನು ಸಹಿಸ್ಕೊಂಡಿರುತ್ತೆ. ಈ ಪರಿಹಾರಗಳನ್ನು ಮನೆಯ ಒಳಗಡೆ ನಾವು ಮಾಡಿಕೊಂಡಾಗ ಆ ನೆಗೆಟಿವಿಟಿ ಅನ್ನೋದು ಹೇಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇಷ್ಟನ್ನು ನೀವು ಹಾಕ್ಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ಬಾತ್ರೂಮನ್ನು ಬಿಟ್ಟು ಇನ್ನೆಲ್ಲ ಕಡೆ ಕೂಡ ನೀವು ಇದನ್ನು ತೋರಿಸ್ಬೇಕಾಗುತ್ತೆ. ಇಷ್ಟು ಇದನ್ನು ತೋರಿಸ್ಬಿಟ್ಟಿದ್ದೆ ನೀವು ಕರೆಕ್ಟಾಗಿ ನಿಮ್ಮ ಮನೆಯಲ್ಲೇ ಇದನ್ನು ಒಂದು ದಿನ ಪೂರ್ತಿ ಯಾವುದೋ ಒಂದು ಮೂಲೆಯಲ್ಲಿ ಕ್ಲೀನಾಗಿ ಮತ್ತೆ ಮುಟ್ಟಬಾರ್ದು, ಅದನ್ನು ಇಡಬೇಕು. ಇಟ್ಬಿಟ್ಟು ಮಾರನೇ ದಿನ ನೀವೇನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಆಚೆ ಬಂದುಬಿಟ್ಟಿದ್ದು ಫುಲ್ಲು ಕಂಪ್ಲೀಟಾಗಿ ಅದನ್ನು ಸ್ವಲ್ಪ ಸ್ವಲ್ಪನೇ ಒಂದು ಎಲೆ ಅಥವಾ ಒಂದು ಹೂವನ್ನು ತಗೊಂಡಿದೆ ಪ್ರೋಕ್ಷಣೆ ಮಾಡಿ, ಇನ್ನು ಮಿಕ್ಕಿರುವಂಥ ಆ ನೀರಿರುತ್ತಲ್ವ ಅದನ್ನು ಯಾರೂ ತುಳಿದೇ ಇರುವ ಗಿಡಗಳ ಹತ್ರ ಹಾಕಬಹುದು. ಸುಮಾರು ಜನಕ್ಕೆ ಅಕ್ಕ ನಾವು ಬಾಡಿಗೆ ಮನೆಗಳಲ್ಲಿದ್ದೀವಿ ಅಂದರೆ ಜಾಯಿಂಟಾಗಿರುತ್ತೆ ಮನೆಗಳು, ನಮಗೆ ಈ ಥರ ಇಂಡಿವಿಜುವಲ್ ಆಗಿ ಇರೋದಿಲ್ಲ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಕನ್ಫ್ಯೂಷನ್ ಆಗುತ್ತೆ ಅಂತ ಆ ಥರ ಇರುವಂಥವರು ನೋಡಿ ನಿಮ್ಮ ಮನೆಯ ಮುಂದೆನೇ ಅಂದರೆ ಹೊಸ್ತಿಲ್ ಹತ್ರ ನಿಮಗೆ ಅಂತ ಎಷ್ಟು ಸೇರಿ ಇರುತ್ತೆ ನೋಡಿ ಆ ಜಾಗ, ಅಷ್ಟರ ಒಳಗಡೆ ಮಾತ್ರನೇ ನೀವು ಚೆಲ್ಲಿಕೊಳ್ಬಹುದು ಇದನ್ನು. ಈ ಥರ ನೀವು ಚೆಲ್ಕೊಂಡು ನೋಡಿ ಸ್ನೇಹಿತರೆ, ಆ ಒಂದು ಶಕ್ತಿ ಅನ್ನೋದು ಯಾವ ಥರ ಇರುತ್ತೆ, ತುಂಬಾ ನಮಗೆ ರಿಸಲ್ಟ್ ಕೊಡುತ್ತೆ. ಏಕೆಂದರೆ ಅಷ್ಟು ವಸ್ತುಗಳನ್ನು ನಾವು ಇದರಲ್ಲಿ ಹಾಕಿರ್ತೀವಿ. ನಾವು ಕೇಳುವಂಥ ಆ ಒಂದು ಸಂಕಲ್ಪ ಇರುತ್ತಲ್ವ, ನಮಗಿರುವ ಸಮಸ್ಯೆಗಳನ್ನು ನಾವು ಕೇಳ್ಕೊಳ್ಬೇಕು. ಸುಮ್ಮನೆ ಏನೋ ಮಾಡ್ತಾಯಿದ್ದೀವಿ ಅಂತ ಮಾಡಬಾರ್ದು. ನಮಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಈ ಪರಿಹಾರವನ್ನು ಮಾಡಿಕೊಂಡು ಆಮೇಲೆ ಇದನ್ನು ಚೆಲ್ಲಬೇಕು. ಪ್ರತಿ ಭಾನುವಾರ ಕೂಡ ನೀವು ಮಾಡ್ಕೊಳ್ಬಹುದು. ಆದರೆ ಇದು ಇವತ್ತು ನಮಗೆ ಮಾಘ ಮಾಸದ ಕಡೆಯ ಭಾನುವಾರ ಆಗಿರೋದ್ರಿಂದ ಈ ರೀತಿಯ ಸಂದರ್ಭಗಳು ಮತ್ತೆ ಮತ್ತೆ ನಮಗೆ ಬರೋದು ಅಂದರೆ ಬರುವ ವರ್ಷಕ್ಕೆ. ಅದಕ್ಕೋಸ್ಕರ ನಮ್ಮ ಸಮಸ್ಯೆಗಳನ್ನು ನಾವು ವರ್ಷಾನುಗಟ್ಟಲೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ? ಮಾಡ್ಕೊಳ್ಳಿ ಈ ದಿನ ಕಂಪ್ಲೀಟಾಗಿ. ಅದು ಮಕ್ಕಳಿಗಾಗಿರಬಹುದು, ಮನೆಯಲ್ಲಾಗಿರಬಹುದು, ದೊಡ್ಡೋರ್ಗಾಗಿರಬಹುದು, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ರೀತಿಯಲ್ಲೇ ಇದು ಕೆಲಸ ಮಾಡುತ್ತೆ. ಸುಮಾರು ಜನಕ್ಕೆ ಎಲ್ಲ ರೀತಿ ಇರುವಂಥ 4 ಜನನೇ ಇದ್ದೀವಿ. ಆ 4 ಜನ 4 ಕಡೆಯ ಆಲೋಚನೆಗಳು, ಒಬ್ರನ್ನ ಒಬ್ಬರು ಮಾತಾಡ್ಸಲ್ಲ, ಕೇಳಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ನಮ್ಮ ಮನೆಯಲ್ಲಿ, ಯಾವಾಗಲೂ ಸಮಸ್ಯೆಗಳು, ಒಂಥರ ಕತ್ತಲು ಥರ ಆಗಿಬಿಟ್ಟಿದೆ ಅಂತಂದ್ಬಿಟ್ಟು ಎಷ್ಟೋ ಜನಕ್ಕೆ ಅನಿಸುತ್ತೆ ನೋಡಿ. ಅಂಥವರೆಲ್ಲ ಅದು ತುಂಬ ನೆಗೆಟಿವಿಟಿ ಇರುತ್ತೆ ಮನೆಯಲ್ಲಿ, ಅಂಥವರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಗ ನೋಡಿ ನಿಮ್ಮ ಮನೆಯಲ್ಲಿ ಯಾವ ಥರ ಇರುತ್ತೆ. ದೈವಶಕ್ತಿ ಅನ್ನೋದು ಮನೆಯಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ. ದೈವಶಕ್ತಿ ಇದ್ದಾಗ ಮಾತ್ರ ನಮಗೆ ಕಷ್ಟಗಳು ಅನ್ನೋದು ಕಡಿಮೆ ಆಗುವಂಥದ್ದು. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.